ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ಅಕ್ಕಿಯ ಗಂಜಿಯ ಸಾರನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಕೆಂಪಕ್ಕಿಯನ್ನು ತಗೊಂಡಿದ್ದೇವೆ. ನೋಡಿ, ಕೆಂಪಕ್ಕಿ ಇದು ಮಂಗಳೂರ ಕೆಂಪಕ್ಕಿ ಅಂತ ಕೂಡ ಕರೀತಾರೆ. ನೋಡಿ, ಅದನ್ನು ನೆನೆಸ್ಕೊಂಡಿದ್ದೆ, ಕಾಲು ಗಂಟೆ ಆಗಿದೆ. ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸ್ಕೊಂಡಿದ್ದೆ. ಅಕ್ಕಿ ಗಟ್ಟಿಗಿರುತ್ತೆ. ಈಗ ಇದರಿಂದ ಅನ್ನ ಮಾಡಿ ಅದರ ಗಂಜಿಯ ಸಾರನ್ನು ಮಾಡೋಣ. ಒಲೆ ಮೇಲೆ ನೀರು ಮಳ್ತಾ ಇದೆ, ಅದಕ್ಕೆ ಅಕ್ಕಿ ಹಾಕ್ಕೊಳ್ಳೋಣ. ಈಗ ಉಪ್ಪು ಹಾಕ್ಕೊಳ್ಳೋಣ ಅಕ್ಕಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಜಾಸ್ತಿ ಇರಬೇಕು. ಈ ಅಕ್ಕಿ ಗಂಜಿಲೇ ಸಾರು ಮಾಡೋದ್ರಿಂದ ನೀರನ್ನು ಜಾಸ್ತಿ ಇಕ್ಕೋಬೇಕು. ಈಗ ತಟ್ಟೆ ಮುಚ್ಚೋಣ, ಚೆನ್ನಾಗಿ ಬಾಯ್ಲಾಗಲಿ. ನೋಡಿ, ಕೆಂಪಕ್ಕಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ಚೆನ್ನಾಗಿ ಬೆಂದಿದೆ. ನೋಡಿ, ಸಿಕ್ಕಿದ್ರೆ ಈ ರೀತಿ ಮೆತ್ತಗಾಗಿದೆ. ಈಗ ಇದ್ರ ಗಂಜಿ ಬಸ್ಕೊಳ್ಳೋಣ. ಈಗ ಗಂಜಿನ ಬಸ್ಕೊಳ್ಳೋಣ. ನೋಡಿ, ಅಕ್ಕಿ ಚೆನ್ನಾಗಿ ತೊಳಿಬೇಕು. ತಪ್ಪಲೆ ಮೇಲೆಲ್ಲ ಕೆಂಪು ಕಲರು ಕರೆ ಕಟ್ಕೊಂಡಿದೆ, ಕೆಂಪಕ್ಕಿ ಆದ್ದರಿಂದ ಇದು. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ. ಒಗ್ಗರಣೆಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಅಕ್ಕಿ ಬೆಸದ ಗಂಜಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಕುದಿ ಬರಲಿ. ಈಗ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ, ಈಗ ಕೆಂಪಕ್ಕಿ ಗಂಜಿಯ ಸಾರು ರೆಡಿಯಾಗಿದೆ. ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಅನ್ನನ ತಟ್ಟೆಗೆ ಬಡಿಸ್ಕೊತಾ ಇದ್ದೀವಿ. ಇದನ್ನು ಕೆಂಪಕ್ಕಿ, ಕೇರಳದಲ್ಲಿ ಮಟ್ಟ ರೈಸ್ ಅಥವಾ ಕೆಂಪು ಕುಸುಲಕ್ಕಿ ಅನ್ನ, ಗಂಜಿ ಅನ್ನ ಅಂತ ಕೂಡ, ಅಕ್ಕಿ ಅಂತ ಕೂಡ ಕರೀತಾರೆ ಇದಕ್ಕೆ. ಈಗ ಗಂಜಿ ರಸನ ಹಾಕ್ಕೊಳ್ಳೋಣ. ಊಟಕ್ಕೆ ಉಪ್ಪಿನಕಾಯಿ ಕೂಡ ಚೆನ್ನಾಗಿರುತ್ತದೆ ಇದ್ರ ಜೊತೆ ಸವಿಯಲು. ಅದ್ರ ಜೊತೆ ಗಂಜಿ ಕೂಡ ಹಾಗೆ ಕೂಡ ಕುಡಿಬೋದು. ಅನ್ನಕ್ಕೂ ತುಂಬ ಸೂಪರಾಗಿರುತ್ತದೆ. ಇದು ದೇಹಕ್ಕೆ ತಂಪು ಕೂಡ.
ಡಯಾಬಿಟೀಸ್ಗಂತೂ ತುಂಬಾ ಒಳ್ಳೆಯದು. ಈ ಅನ್ನ ಸೇವಿಸೋದ್ರಿಂದ ಹೆಚ್ಚು ಹೊತ್ತು ಹಸಿವೆ ಆಗಲ್ಲ. ಅದರಿಂದ ಇನ್ಸುಲಿನ್ ಕೂಡ ನಿಧಾನವಾಗಿ ಬಿಡುಗಡೆ ಆಗೋದ್ರಿಂದ ಶುಗರ್ ಕೂಡ ಕಂಟ್ರೋಲ್ಗೆ ಬರುತ್ತದೆ. ಇದು ದೇಹಕ್ಕೆ ಕೂಡ ತುಂಬ ತಂಪು ಕೂಡ ಆಗಿರುತ್ತದೆ. ಮತ್ತು ಈ ರೀತಿ ಅನ್ನ ಸೇವಿಸೋದ್ರಿಂದ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಇದು ಸಣ್ಣ ಆಗಲ್ಲ, ಈ ಅಕ್ಕಿ ಮಟ್ಟ ಅಕ್ಕಿ ಅಥವಾ ಕೆಂಪಕ್ಕಿ ಇದು ಸಣ್ಣ ಆಗಲ್ಲ, ಸಣ್ಣ ಆಗೋಕ್ಕೆ ಕೂಡ ತುಂಬ ಹೆಲ್ಪ್ ಮಾಡುತ್ತದೆ. ಡಯಾಬಿಟಿಸ್ಗೂ ಕೂಡ ಒಳ್ಳೆಯದು. ಹಾಗೂ ಥೈರಾಯ್ಡ್ ಕೂಡ ಇರೋರು ಈ ಅಕ್ಕಿನ ಸೇವಿಸ್ಬೋದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ.
ಸೂಪರಾಗಿದೆ. ಗಂಜಿ ಅನ್ನ ಥರನೇ ಇಲ್ಲ, ಸಾರಿದ್ದಂಗಿದೆ, ಸೂಪ್ ಥರ ಇದೆ, ಚೆನ್ನಾಗಿದೆ.
ನೋಡಿ, ನೀವು ಈ ರೆಸಿಪಿನ ಮನೆ ಟ್ರೈ ಮಾಡಿ ನೋಡಿ. ಈ ಕೆಂಪಕ್ಕಿ ಮಟ್ಕ ಅಕ್ಕಿ ಅಥವಾ ಕೇರಳದ ರೈಸ್ ಅಂತ ಕೂಡ ಕರೀತಾರೆ, ಮಂಗಳೂರು ಅಕ್ಕಿ ಅಂತ ಕೂಡ ಕರೀತಾರೆ. ಮಂಗಳೂರಲ್ಲಿ, ಕರಾವಳಿ ಪ್ರದೇಶದಲ್ಲಿ, ಕೇರಳದಲ್ಲಿ ಈ ಅನ್ನ ಫೇಮಸ್ಸು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಈ ರೀತಿ ಮಾಡಿ ನೋಡಿ. ಈ ಅನ್ನ ಮಾಡ್ಬೇಕಾದ್ರೆ ಇದು ಉಡುಡಿಯಾಗೆ ಬರುತ್ತದೆ. ಎಷ್ಟೇ ನೀರು ಹಾಕಿದ್ರೂ ಮುದ್ದೆ ಆಗಲ್ಲ. ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಅನ್ನದ ಥರನೂ ಮಾಡ್ಕೋಬೋದು, ಸಿಹಿಯಲ್ಲ, ತುಂಬ ಚೆನ್ನಾಗಿರುತ್ತದೆ. ಇದು ಅನ್ನ ಸೇವಿಸೋದ್ರಿಂದ ಹೆಚ್ಚು ಹೊತ್ತು ಹೊಟ್ಟೆ ಹಸಿವೆ ಆಗಲ್ಲ. ಇದರಿಂದ ಡಯಾಬಿಟಿಸ್ ಅವ್ರಿಗೂ ತುಂಬಾ ಒಳ್ಳೆಯದು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ.